ಇಂಟರ್ನ್ಯಾಷನಲ್ ಕರಾಟೆ ಸಂಘಟನೆ ಹಾಗೂ ಮತ್ಸುಶಿಮಾ ಆಲ್ ಇಂಡಿಯಾ ಕ್ಯೋಕುಶಿನ್ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಮಟ್ಟದ ನಾಕ್ ಡೌನ್ ಓಪನ್ ಕರಾಟೆ ಟೂರ್ನಮೆಂಟ್ನಲ್ಲಿ ಕರ್ನಾಟಕದ ಲಕ್ಷಿತಾ ಬಾಬು ಹಾಗೂ ಪಶ್ಚಿಮ ಬಂಗಾಳದ ಲಾಲ್ ಬಾಬು ಬೌರಿ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಐಕೆಒ ಮತ್ಸುಶಿಮಾ ಕೆಆರ್ಪುರದಲ್ಲಿ ಆಯೋಜನೆ ಮಾಡಲಾಗಿದ್ದ ನಾಕ್ ಡೌನ್ ಓಪನ್ ಕರಾಟೆ ಚಾಂಪಿಯನ್ ಪಂದ್ಯಾವಳಿಯ 18 ವರ್ಷ ಮೇಲ್ಪಟ್ಟ ಪುರುಷರ ಸ್ಪರ್ಧೆಯಲ್ಲಿ ಪಶ್ಚಿಮ ಬಂಗಾಳದ ಲಾಲಬಾಬು ಬೌರಿ, 18 ವರ್ಷ ಮೇಲ್ಪಟ್ಟ ಮಹಿಳೆಯರ ಮಧ್ಯಮ ತೂಕದ ವಿಭಾಗದಲ್ಲಿ ಕರ್ನಾಟಕದ ಲಕ್ಷಿತ ಬಾಬು, 8ರಿಂದ 10 ವರ್ಷದ ಬಾಲಕಿಯರ ಕುಮಿಟೆ ಮತ್ತು ಕಟಾಲೈಟ್ ಚಾಂಪಿಯನ್ ವಿಭಾಗದಲ್ಲಿ ಕರ್ನಾಟಕದ ಪದ್ಮಪ್ರಿಯ ಬಾಬು, 15ರಿಂದ 18 ವರ್ಷದ ಬಾಲಕರ ಕುಮಿಟೆ ಹೆವಿ ಚಾಂಪಿಯನ್ ವಿಭಾಗದಲ್ಲಿ ಕರ್ನಾಟಕದ ನಿತೇಶ್ ವಿನೋದ್ ಹಾಗೂ 8ರಿಂದ 10 ವರ್ಷದ ಬಾಲಕರ ಕುಮಿಟೆ ಲೈಟ್ ವೆಯ್ಟ್ ಚಾಂಪಿಯನ್ ಕರ್ನಾಟಕದ ಎಸ್ ಸಮೃದ್ಧ ಚಾಂಪಿಯನ್ ಆಗಿದ್ದಾರೆ. ಪಂದ್ಯಾವಳಿಯಲ್ಲಿ ಕರ್ನಾಟಕ, ತಮಿಳುನಾಡು, ಕೇರಳ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಮಹಾರಾಷ್ಟ್ರ ಸೇರಿ ವಿವಿಧ ರಾಜ್ಯಗಳಿಂದ 300ಕ್ಕೂ ಹೆಚ್ಚು ಕ್ರೀಡಾಪಟುಗಳು ಪಾಲ್ಗೊಂಡಿದ್ದರು. Life fitness CrossFit combat sports ಅಕಾಡೆಮಿಯ ಸಿಇಒ ಹಾಗೂ ಐಕೆಒ ಮತ್ಸುಶಿಮಾ ಶಾಖೆಯ ಮುಖ್ಯಸ್ಥ ಬಾಬು ನಟರಾಜ್ ಮಾತನಾಡಿ, ರಾಷ್ಟ್ರೀಯ ಮಟ್ಟದ ನಾಕ್ ಡೌನ್ ಓಪನ್ ಕರಾಟೆ ಪಂದ್ಯಾವಳಿಯಲ್ಲಿ ಚಾಂಪಿಯನ್ ಆಗಿರುವ ಕ್ರೀಡಾಪಟುಗಳು ಮುಂದಿನ ವರ್ಷ ಜಪಾನ್ನಲ್ಲಿ ನಡೆಯಲಿರುವ ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದ್ದಾರೆ.
ಹೊಸ್, ನನ್ನ ಹೆಸರು ಲಕ್ಷಿತಾ ಬಾಬು. ನಾನು ಐಕೆಒ ಮತ್ಸುಶಿಮಾ ಕರಾಟೆ ಚಾಂಪಿಯನ್ ಆಗಿದ್ದೀನಿ. ನಾನು 2017, 18, 19, 20, 23 and 24ರಿಂದ ಟೂರ್ನಮೆಂಟಲ್ಲಿ ಭಾಗವಹಿಸ್ತಾ ಇದ್ದೀನಿ. ನಾನು ಈ ವರ್ಷ 2024ರಲ್ಲಿ ಗೋಲ್ಡ್ ಮೆಡಲ್ ಚಾಂಪಿಯನ್ ಭಾಗ ತೆಗೆದಿದ್ದೀನಿ. ಆಮೇಲೆ ನಾನು ವರ್ಲ್ಡ್ ಕಪ್ ಅಲ್ಲಿ ಸೆಲೆಕ್ಟ್ ಆಗಿದ್ದೀನಿ.
ಓಸ್, ನನ್ನ ಹೆಸರು ಸಮೃದ್ಧ್. ನಾನು ಮೂರು ಟೈಮ್ ಚಾಂಪಿಯನ್ಶಿಪ್ ಆಗಿದ್ದೀನಿ.
My name is Divin. I am a Kyokushin champion. Os.
ನಮಸ್ತೆ, ನನ್ನ ಹೆಸರು ನೇತ್ರ ಅಂತ. ಕ್ಲಾಸ್ ಬಂದು ಕರಾಟೆ ಕ್ಲಾಸು ಬಾಬು ನಟರಾಜನ್ ಅವ್ರು ನಡೆಸ್ತಾ ಇದ್ದಾರೆ. ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲ ಬಂದು, ಅಡ್ರೆಸ್ ನಾವು ಹೇಳ್ತೀವಿ, ಬಂದು ಪ್ರಾಕ್ಟೀಸ್ ಮಾಡಿ. ಎಲ್ಲ ಮುಂದೆ ಒಳ್ಳೆ ಇದಾಗಲಿ, ಒಳ್ಳೆ ಫೈಟರ್ಸ್ ಆಗಲಿ, ಸೆಲ್ಫ್ ಇದಾಗಲಿ ಅಂತ ನಾವು ಬಯಸ್ತೀವಿ.
ಓಸ್, ನನ್ನ ಹೆಸರು ಸೆನ್ಸೈ ಬಾಬು ನಟರಾಜ್ ಫ್ರಮ್ Bangalore. ಅಂಡ್ ಇದು ಆರ್ಗನೈಸೇಷನ್ ಬಂದ್ಬಿಟ್ಟು ಐಕೆಒ ಮತ್ಸುಶಿಮಾ ಜಪಾನ್ ಆರ್ಗನೈಸೇಷನ್. ನನ್ನ ಬ್ರಾಂಚ್ ಚೀಫ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ನಾನು All India Kyokushin karate tournament organise ಮಾಡಿದ್ದೆ ಇವಾಗ ರೀಸೆಂಟಾಗಿ. ಸುಮಾರು ಆರು ಸ್ಟೇಟು, ವೆಸ್ಟ್ ಬೆಂಗಾಲ್, ತಮಿಳ್ನಾಡು, ಕೇರಳ, ಉತ್ತರ ಪ್ರದೇಶ್, ಮಹಾರಾಷ್ಟ್ರ ಆ್ಯಂಡ್ ಪಾಂಡಿಚೇರಿ, ಸುಮಾರು ಒಂದು 23 ತಂಡಗಳು ಬಂದಿತ್ತು. ಅದರಲ್ಲಿ ಆಲ್ಮೋಸ್ಟ್ ಆಗಿ 300 ಜನ ಪಾರ್ಟಿಸಿಪೆಂಟ್ಸ್ ಭಾಗಿಯಾಗಿದ್ದರು. ಆ್ಯಂಡ್ ಇದು ಫುಲ್ ಕಾಂಟ್ಯಾಕ್ಟ್ ಕರಾಟೆ, ಅಂದರೆ it's a knock down style from Japan, IKO Matsushima Kyokushin karate. The founder of Kyokushin karate ಬಂದ್ಬಿಟ್ಟು ಸೊಸೈ ಮಾಸ್ ಓಯಮ. Is a knock down style, is not a normal karate. Is a full contact style without gloves, is a full contact style.
ಒಟ್ಟಾಗಿ 300ಕ್ಕಿಂತ ಹೆಚ್ಚಾಗಿ ಜನರು ಭಾಗವಹಿಸಿದ್ರು, men, women, this and all. And Nitish Sampa, Nitish from Karnataka, ನನ್ನ ಸ್ಟೂಡೆಂಟು, ಸಿಕ್ಸ್ ಟೈಮ್ ಚಾಂಪಿಯನ್ ಗೆದ್ದಿದ್ದಾರೆ. ನಾಲ್ಕು time, four times All India champion and two times South India champion ಗೆದ್ದಿದ್ದಾರೆ. ಆ್ಯಂಡ್ my small daughter ಹೆಸರು ಪದ್ಮಪ್ರಿಯಾ ಅಂತೇಳಿ. ಇವರು undefeated from since 2023. ಕಟ್ಟ ಮತ್ತು ಕುಮಿತೆಯಲ್ಲಿ ಎರಡನಲ್ಲೂ ಅವರು ಗೋಲ್ಡ್ ಮೆಡಲ್ ಭಾಗವಹಿಸಿದ್ದಾರೆ. Then this is Divin. Divin is also, ಇವರು ಅಷ್ಟೇ, ಇದರಲ್ಲಿ ಮೂರನೇ ಪ್ಲೇಸ್ ಗೆದ್ದಿದ್ದಾರೆ. ಆಮೇಲೆ ಸಮೃದ್ಧ ಒಂದು ಚಾಂಪಿಯನ್, 2023-24ನಲ್ಲಿ ಎರಡು ಸಾರಿ ಸೌತ್ ಇಂಡಿಯಾ, ಎರಡು ಟೈಮ್ ಆಲ್ ಇಂಡಿಯಾ ಗೆದ್ದಿದ್ದಾರೆ. And this name is Lakshita, ನನ್ನ ಮಗಳು. 2017 ಇಸ್ವಿಯಿಂದ 17, 18, 19, 20, 20, 24ನಲ್ಲಿ ಎಲ್ಲರೂ ಭಾಗವಹಿಸಿ ನ್ಯಾಷನಲ್, ಸೌತ್ ಇಂಡಿಯಾ, ಕರ್ನಾಟಕ, ಇವಾಗ ಪ್ರೆಸೆಂಟ್ ಇವಾಗ ಆಲ್ ಇಂಡಿಯಾ ಟೂರ್ನಮೆಂಟ್ನಲ್ಲಿ ಗೋಲ್ಡ್ ಮೆಡಲ್ ಗೆದ್ದಿದ್ದಾರೆ. And she has been selected for the World Cup tournament in Japan, Tokyo. Even Nitish, Padmapriya ಎಲ್ಲರೂ ಇದ್ರಲ್ಲಿ ಗೆದ್ದವರು, they can participate in this Japan tournament. And ಇವರು ನಮ್ಮ ತಂಗಿ ಮಗಳು ವಿಜಯಲಕ್ಷ್ಮಿ ಅಂತೇಳಿ. ಇದು ಕರಾಟೆನೇ ಅವ್ರು ಕಲ್ತಿಲ್ಲ ಅವರು, ಬಟ್ ತುಂಬ ಆಸಕ್ತಿ ಇದೆ ಅವರಿಗೆ ಕರಾಟೆ ಮಾಡ್ಬೇಕಂತೇಳಿ. ನಾನು ಹೇಳಿದೆ, ನೋಡಮ್ಮ, ಇದು ಒಂದೆಲ್ಲ ಒಳ್ಳೆ ಅವಕಾಶ ಇದೆ, ಭಾಗವಹಿಸಿದ ತಕ್ಷಣ ಇಮ್ಮಿಡಿಯೇಟ್ ಆಗಿ ನನ್ನ ರೆಸ್ಪೆಕ್ಟ್ ಮಾಡಿ ಅವ್ರು ಭಾಗವಹಿಸಿದ್ರು. ಆ್ಯಂಡ್ ಅವ್ರಿಗೆ ಸೆಕೆಂಡ್ ಪ್ಲೇಸ್ ಸಿಕ್ಕಿದೆ. ಆಲ್ ಇಂಡಿಯಾ ಟೂರ್ನಮೆಂಟ್ನಲ್ಲಿ ಸೆಕೆಂಡ್ ಪ್ಲೇಸ್ ಸಿಕ್ಕಿದ್ದಾರೆ. ಇನ್ನು ಮುಂದಕ್ಕೆ ಅವರು ಕಂಟಿನ್ಯೂ ಮಾಡಿ ನೆಕ್ಸ್ಟ್ ವರ್ಲ್ಡ್ ಕಪ್ಪು, ನ್ಯಾಷನಲ್ ಟೂರ್ನಮೆಂಟ್ ಎಲ್ಲ ಭಾಗವಹಿಸ್ಬೇಕಂತೇಳಿ ಎಲ್ಲ ಇದು ಮಾಡ್ತಾ ಇದ್ದೀನಿ. ಈ ಟೂರ್ನಮೆಂಟು ಮೇಯ್ನಾಗಿ ಮಕ್ಳಿಗೋಸ್ಕರ ಮಾಡೋದೇನೆಂದರೆ ಫಿಟ್ನೆಸ್, ಫಿಸಿಕಲ್ ಫಿಟ್ನೆಸ್, ಡಿಸಿಪ್ಲಿನ್, ಆಮೇಲೆ ಏನಂತಾರೆ, self confidence is very useful style of Kyokushin karate. And champion trophy ಬಂದ್ಬಿಟ್ಟು ಲಾಲ್ ಬಾಬು ಬೌರಿ ಅಂತೇಳಿ ವೆಸ್ಟ್ ಬೆಂಗಾಲ್ ಗೆದ್ಕೊಂಡು ಹೋದ್ರು. ನಾವು ನಮ್ಮ ಟೀಮ್ನಲ್ಲಿ ಕೂಡ ಒಂದು ಸುಮಾರು ಒಂದು ಏಳು ಎಂಟು ಮಕ್ಕಳು ಚಾಂಪಿಯನ್ಶಿಪ್ ಗೆದ್ದಿದ್ದಾರೆ. ಆ್ಯಂಡ್ ಈ ಸ್ಟೈಲ್ ಬಂದ್ಬಿಟ್ಟು ಫ್ರಮ್ ಜಪಾನ್. ಐಕೆ ಮತ್ಸುಶಿಮಾ ಬಂದ್ಬಿಟ್ಟು ಜಪಾನ್, IKO 3, ವರ್ಲ್ಡ್ನಲ್ಲಿ ನಂಬರ್ 3 ಇದೆ. ಸುಮಾರು ಒಂದು 250, 270 ಇದರಲ್ಲಿ ಸ್ಟೇಟ್ ಕಂಟ್ರೀಸ್ನಲ್ಲಿ ಇದು ತುಂಬ ಫೇಮಸ್ ಆಗಿದೆ. ನಿಮ್ಗೆ ಗೊತ್ತಿರಬೇಕು, ನಮ್ಮ ರಷ್ಯಾ ಪ್ರೆಸಿಡೆಂಟ್ ವ್ಲಾಡಿಮಿರ್ ಪುಟಿನ್ ಅವರು ಕ್ಯೋಕುಶಿನಲ್ಲಿ ಏಯ್ತ್ ಡ್ಯಾನ್ ಬ್ಲ್ಯಾಕ್ ಬೆಲ್ಟು. ಆಮೇಲೆ ಮೈಕೆಲ್ ಜೆ ವೈಟ್ ಅಂತೇಳಿ ಅವರು ಹಾಲಿವುಡ್ನಲ್ಲಿ ಸೂಪರ್ ಸ್ಟಾರ್ ಆ್ಯಕ್ಷನ್ ಫೈಟರ್, ಅವರು ಕ್ಯೋಕುಶಿನಲ್ಲಿ ಥರ್ಡ್ ಡ್ಯಾನ್ ಬ್ಲ್ಯಾಕ್ ಬೆಲ್ಟ್. ಆಮೇಲೆ UFCನಲ್ಲಿ ಸೆಂಟ್ ಜಾರ್ಜ್ ಪೀಟರ್ ಅಂತೇಳಿ ಅವರು ಬಂದರು ಕ್ಯೋಕುಶಿನಲ್ಲಿ ಥರ್ಡ್ ಡ್ಯಾನ್ ಬ್ಲ್ಯಾಕ್ ಬೆಲ್ಟು.